Hello friends, good evening. ಗಂಟೆ ಆಯಿತು ಏಳು ಗಂಟೆ.
ಇಲ್ಲಿಯಾ
ಇಲ್ಲಿ ದುಬೈನಲ್ಲಿ ಈದ್ ವೆಕೇಶನ್ ಸ್ಟಾರ್ಟ್ ಆಗಿದೆ, ಫೋರ್ ಡೇಸ್ ಲಾಂಗ್ ವೀಕೆಂಡ್. ಇವತ್ತು ನಮಗೆ ಮಾತ್ರ ತ್ರೀ ಡೇಸ್, ಯಾಕಂದರೆ ಮಕ್ಕಳಿಗೆ ಫೋರ್ ಡೇಸ್, ಪ್ರಶಾಂತಿಗೆ ಇವತ್ತು ವರ್ಕ್ ಇದೆ, ಕನ್ಸ್ಟ್ರಕ್ಷನ್ ಫೀಲ್ಡ್ ಅವರಿಗೆ ತ್ರೀ ಡೇಸ್. ಇವತ್ತು ಫಸ್ಟ್ ಡೇ ಸಂಜೆ ನಾವಿವಾಗ ಹೋಗ್ತಾ ಇದ್ದೇವೆ ಜಬಲ್ ಅಲಿ ಟೆಂಪಲ್ಗೆ. ಬನ್ನಿ, ಹೇಗಿದೆ ಅಂತ ತೋರಿಸ್ತೇನೆ, ನಿಮ್ಮ ಜೊತೆ ಹಂಚಿಕೊಳ್ತೇನೆ. ನಮ್ಮನೆಯಿಂದ ಟೆಂಪಲ್ಗೆ ಕರೆಕ್ಟ್ ಮೂವತ್ತೈದು ನಿಮಿಷ ಇದೆ. ಮೂವತ್ತೈದು ನಿಮಿಷ ನಂತರ ದೇವಸ್ಥಾನಕ್ಕೆ ಮುಟ್ಟಿದ ಮೇಲೆ ನಾನು ಸಿಗ್ತೇನೆ.
ಅಂತುಲ ಮಿರಕಲ್ ಗಾರ್ಡನ್ ಮೊನ್ನೆ ನಮ್ಮ ಪೋತಿನ ಬಟರ್ಫ್ಲೈ ಗಾರ್ಡನ್.
ಈಗ ನಾವು ರೀಚ್ ಆದ್ವಿ the Jabal Ali ಟೆಂಪಲ್ಗೆ. ಇಲ್ಲಿ ನೋಡಿದರೆ ಗುರುನಾನಕ್ ದರ್ಬಾರ್ ಇದೆ. ಒಂದು ಸೈಡಲ್ಲಿ ನೋಡಿದರೆ ಚರ್ಚ್, ಇನ್ನೊಂದು ಸೈಡಲ್ಲಿ ನೋಡಿದರೆ ಹಿಂದೂ ಟೆಂಪಲ್. ಇದು ತುಂಬ ಚೆನ್ನಾಗಿದೆ. ಎರಡು ವರ್ಷದ ಹಿಂದೆನೇ ಹೊಸ ಟೆಂಪಲ್ ಇದು, ಎರಡು ವರ್ಷ ಆಯ್ತಷ್ಟೇ. ತುಂಬ ಸ್ಪೇಸಿಯಸ್ ಸಹ ತುಂಬ ಚೆನ್ನಾಗಿದೆ. ಇದು ಫಸ್ಟ್ಗೆ ಬರ್ದುಬೈಲಿತ್ತು ಹಿಂದೂ ಟೆಂಪಲ್ ಮತ್ತು ಗುರುನಾನಕ್ ದರ್ಬಾರ್ ಸಹ. ಈಗ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ, ದೊಡ್ಡದಾಗಿ ಮಾಡಿದ್ದಾರೆ. ಇಲ್ಲಿ ಯಾರು ಬಂದು ಸಹ ಈ ಥರ ತಲೆ ಕಟ್ಕೊಂಡೇ ಬರಬೇಕು. ದುಪ್ಪಟ್ಟ ಇದ್ದರೆ ದುಪ್ಪಟ್ಟ ಹಾಕೊಬೋದು, ಇಲ್ಲ ಅಂದರೆ ಈ ಥರ ಸ್ಕಾರ್ಫ್ ತಗೊಂಡು ಕಟ್ಕೊಬೋದು. ಈಗ ನಾನು ಇಲ್ಲಿ ಫುಲ್ಲು ಸೆಕ್ಯೂರಿಟಿ ಗಾರ್ಡ್ ಸ್ಟ್ರಿಕ್ಟ್ ಇತ್ತು ಸ ಫ್ರೆಂಡ್ಸ್. ಅದರಲ್ಲಿ ಸಹ ನಾನು ಚಿಕ್ಕ ಗ್ಯಾಪಲ್ಲಿ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕಂತ ಒಂದು ಚಿಕ್ಕ ಕ್ಲಿಪ್ಪನ್ನು ತೆಗೆದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಿದ್ದೇನೆ. ಇದು ನೀವು ನೆನೆಸ್ತಿರ್ಬೋದು ಇದು palace ಅಂತ. ಇದು palace ಅಲ್ಲ ಫ್ರೆಂಡ್ಸ್, ಇದು ಟೆಂಪಲ್, ಹಿಂದೂ ಟೆಂಪಲ್. ಇದು ಸಹ ಎರಡು ವರ್ಷನೇ ಆದದ್ದು. ಫಸ್ಟ್ ಇತ್ತು ಬರ್ ದುಬೈಲಿ ಮನೆ ಥರ ಇತ್ತು, ಮನೆ ಒಳಗಿತ್ತು. ಇದು ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಬಂದರೆ ನಿಮಗೆ ಎಲ್ಲ ದೇವರು ಸಹ ನೋಡಲಿಕ್ಕೆ ಸಿಕ್ ನೋಡಲಿಕ್ಕೆ ಸಿಗ್ತಾರೆ. ಈದ್ ವೆಕೇಶನ್ ಆದ ಕಾರಣ ರಶ್ ಸಹ ಇತ್ತು, ಹಾಗೂ ಥರ್ಸ್ಡೇ ಸಹ. ಇಲ್ಲಿ ಬಂದರೆ ಆಲ್ಮೋಸ್ಟ್ ನಿಮಗೆ ಎಲ್ಲರೂ ದೇವರನ್ನು ಸಿಗ್ತಾರೆ. ಒಂದೊಂದು ಕಲ್ಲಿನ ಕೆತ್ತನೆ ತುಂಬ ಚಂದ ಫ್ರೆಂಡ್ಸ್, ನೋಡಲಿಕ್ಕೆ ಸಹ ತುಂಬ ಚೆನ್ನಾಗಿದೆ. ತುಂಬ ಸ್ಪೇಸಸ್ ಆಗಿದೆ. ಎಷ್ಟು ಜನ ಬಂದರೂ ಏನಂತೀರಿ, ಜಾಗನೇ ಇಕ್ಕಟ್ಟು ಅಂತ ಅನಿಸೋದಿಲ್ಲ. ಒಂದೊಂದು ಕೆತ್ತನೆ ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕಲ್ಲಿನಲ್ಲೇ ಮಾಡಿದ್ದಾರೆ. ತುಂಬ ಮಾರ್ಬಲ್ಲೇ ಮಾರ್ಬಲ್ನಲ್ಲೇ ಹೆಚ್ಚು ಉಪಯೋಗಿಸಿದ್ದಾರೆ, ಮಾರ್ಬಲ್ ಹೆಚ್ಚು ಉಪಯೋಗಿಸಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇನ್ಫ್ರಾಸ್ಟ್ರಕ್ಚರ್ ಅಂತೂ ಸೂಪರ್ ಅಂತ ಹೇಳ್ಬೋದು. ಅಷ್ಟೇ ರಶ್ ಸಹ ಇತ್ತು. ಇಲ್ಲಿ ಸಹ ಪ್ರಾಬ್ಲಮ್ ಏನಂದರೆ ಎಲ್ಲಿ ಸಹ ವೀಡಿಯೋ ಶೂಟಿಂಗ್ ಅದೆಲ್ಲ ಇಲ್ಲ ಫ್ರೆಂಡ್ಸ್. ಆದರೆ ಸಹ ಕದ್ದು ಮುಚ್ಚಿ ಕದ್ದು ಮುಚ್ಚಿ ಹೈ ಸೆಕ್ಯೂರಿಟಿ ಇರ್ತದೆ. ನಿಮ್ಮ ಜೊತೆ ಶೇರ್ ಮಾಡ್ಲಿಕ್ಕೆ ನಾನು ಕದ್ದು ಮುಚ್ಚಿ ಕದ್ದು ಮುಚ್ಚಿ ರೂಲ್ಸನ್ನೆಲ್ಲ ಬ್ರೇಕ್ ಮಾಡಿ ಮೆಲ್ಲಕ್ಕೆ ತೆಗಿತೇನೆ ವೀಡಿಯೋಸ್ ಎಲ್ಲ. ಇಲ್ಲಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಮಸ್ಟ್ ವಿಸಿಟ್ ಅಂತ ಹೇಳಬೇಕು. ಮತ್ತು ಪ್ರಸಾದ ತಗೊಂಡು ವಾಪಸ್ ಬಂದ್ವಿ.
Burj Khalifa.
ಈ ಮಕ್ಕಳು ಗಲಾಟೆಗೋಸ್ಕರ ಬೀಚಿಗೆ ಹೋಗುವ ಬೀಚಿಗೆ ಹೋಗುವ ಅಂತ ಹೇಳ್ತಾ ಇದ್ರು.
Khalifa is king's name.
ಹಾಗೆ ನೆಕ್ಸ್ಟ್ ಹೋದ್ವಿ ನಾವು ಬೀಚಿಗೆ. ಕತ್ಲಾಗಿತ್ತು, ಆಲ್ಮೋಸ್ಟ್ ಎಂಟು ಗಂಟೆ ಆಗ್ಲಿಕ್ಕಾಗಿತ್ತು ನಾವು ಬೀಚಿಗೆ ಹೋದಾಗ.
Don't shut that that ಒಂದು ಗ್ಲಾಸ್ ದಿನ ಅಂಡರ್ಸ್ಟ್ಯಾಂಡ್.
ಏನು ಮಾಡೋದು, ಮತ್ತೆ ಹೋದ್ವಿ ನಾವು ಜುಮೇರಾ ಬೀಚಿಗೆ, ಫ್ಯಾಮಿಲಿ ಬೀಚ್ ಇದು.
Jumeirah family ಬೀಚಿಗೆ ಹೋದ್ವಿ. ಆಲ್ರೆಡಿ ಹತ್ರ ಹತ್ರ ಎಂಟು ಗಂಟೆ ಆಗ್ತಾ ಬರ್ತಿತ್ತು.
ಆಯ್ತು, ಮೂರುವರೆ. ನಾವೀಗ ಬಂದ್ವಿ ಜುಮೇರಾ ಫ್ಯಾಮಿಲಿ ಬೀಚಿಗೆ.
ಹೋದ್ವಿ, ಒಂದು ಗಂಟೆ ಅಲ್ಲಿ ಸ್ಪೆಂಡ್ ಮಾಡಿದ್ವಿ, ಬಂದ್ವಿ. ಅದೇ ಇದು ಫ್ಯಾಮಿಲಿ ಅಲ್ಲ, ಕಾಮನ್ ಬೀಚ್ ಆಗಿದ್ರೆ ಫ್ರೆಂಡ್ಸ್ ಕಾಲು ಇಡಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ರಶ್, ಬ್ಯಾಚುಲರ್ಸ್ ಎಲ್ಲ ತುಂಬ ಇದಾಗಿರ್ತಾರೆ. ಇದು ಫ್ಯಾಮಿಲಿ ಬೀಚ್ ಆದ ಕಾರಣ ಏನಂತೀರಿ, ಸ್ವಲ್ಪ ಜನ ಇದ್ದಾರೆ, ಅಷ್ಟು ರಶ್ ಸಹ ಆಗೋದಿಲ್ಲ.
ಹ್ಮ್ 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 ಅಂದ ಕ್ರ್ಯಾಕರ್ ಶಾಪಿನ.
ಅಥವಾ ಕೆಲವರು ಹಿಂದೂ ತಿರ್ಗ್ ಹಿಂದೆ ತಿರುಗ್ಲಿಕ್ಕೂ ಸಹ, ಅಂದರೆ ಎಂಟು ಗಂಟೆ ಆಗಿತ್ತು, ಹಾಗಾಗಿ ಹಿಂದೆ ತಿರುಗ್ಲಿಕ್ಕೂ ಸಾಧ್ಯತೆ ಇರುತ್ತೆ ಫ್ರೆಂಡ್ಸ್. ಅಲ್ಲಿ ಹೋಗಿ ಸುಮ್ಮನೆ ಕೂತು ಮಾತು ಹರಟೆ, ಸ್ವಲ್ಪ ಮಕ್ಕಳು ನೀರಲ್ಲಿ ಆಟ ಆಡಿದರು. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರ್ತದೆ ಅಂತ ನೆನೆಸ್ತೇನೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.